ಎಸ್, ಎಲ್ಲಾ ಕಡೆ ಕೇಳಿರ್ತೀವಿ, ಕಳ್ಳರ್ ಕಳ್ಳರ್ ಸೇರ್ಕೊಂಡು ಕಳ್ಳತನವನ್ನ ಮಾಡೋದನ್ನ ನೋಡಿರ್ತೀವಿ. ಆದ್ರೆ ಕಳ್ಳರ ಜೊತೆಗೆ ಪೊಲೀಸ್ ಸೇರಿ ದರೋಡೆ ಮಾಡಿರುವುದನ್ನ ಕೇಳ್ತೀರಾ? ಈ ಘಟನೆ ಬಳ್ಳಾರಿಯಲ್ಲಿ ನಡೆದಿರುವಂತದ್ದು. ಬನ್ನಿ, ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಏನು ಇದು ಬೇಲಿಯೇ ಎದ್ದು ಹೊಲ ಮೈದಂತ ಸ್ಟೋರಿ ಆಗಿದೆ. ಇನ್ನು ಕಳ್ಳರ ಜೊತೆಗೆ ಪೊಲೀಸ್ ಸೇರಿ ಬಳ್ಳಾರಿಯಲ್ಲಿ ದರೋಡೆಯನ್ನ ಮಾಡಿರೋ ಘಟನೆ ನಡೆದಿರುವಂತದ್ದು. ಇನ್ನು ಕಣ್ಣಿಗೆ ಖಾರದ ಪುಡಿ ಎರಚಿ ಹಣ ಒಡವೆ ದರೋಡೆ ಮಾಡಿದ್ದ ಕೇಸ್ ಇದಾಗಿದೆ. ಕೇಸ್ಗೆ ಒಂದ್ ರೀತಿ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಅಂದ್ರೆ ದರೋಡೆಯಲ್ಲಿ ಪಾಲು ಪಡೆದು ಬ್ರೂಸ್ ಪೇಟೆ ಪೊಲೀಸ್ ಏನಾದ್ರು ಇವರು ಪಾಲನ್ನ ಪಡೆದಿದ್ದಾರೆ ದರೋಡೆಯಲ್ಲಿ. ಇನ್ನು ದರೋಡೆ ಹಣದಲ್ಲಿ ಪಾಲು ಪಡೆದಿದ್ದ ಮೆಹಬೂಬ್ ಪಾಷಾ ಪಾಲು. ಇನ್ನು ಪೊಲೀಸ್ ಸೇರಿ 6 ಜನರ ಬಂಧಿಸಿದಂತ ಪೊಲೀಸರು ಈಗ ಏನು ಆ ಕಳ್ಳರ ಸೇರಿದ್ರು ಆ ಪೊಲೀಸನ್ನ ಸೇರಿ 6 ಜನರನ್ನ ಬಂಧನ ಮಾಡಲಾಗಿದೆ. ತೌಸಿಫ್ ಜಾವಿದ್, ಫಿರಾ, ಕಲಂದರ್ ಈ ರೀತಿಯಾಗಿ 6 ಜನರನ್ನ ಬಂಧನ ಮಾಡಿರುವಂತದ್ದು. ಇನ್ನು 22,99,000 ನಗದು, 318 ಗ್ರಾಂ ಚಿನ್ನಾಭರಣನ ದರೋಡೆಯನ್ನ ಮಾಡಿದ್ರು ಈ ಕಳ್ಳರು. ಇನ್ನು 16 ಲಕ್ಷ ರೂಪಾಯಿ ಮೌಲ್ಯದ 116 ಗ್ರಾಂ ಚಿನ್ನವನ್ನ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದು ನಾನು ಆಗ್ಲೇ ಹೇಳ್ತಾ ಇದ್ದೆ, ಬೇಲಿಯೇ ಎದ್ದು ಹೊಲ ಮೇಯ್ದಂತ ಸ್ಟೋರಿ ಆಗಿದೆ. ಬಳ್ಳಾರಿಯಲ್ಲಿ ನಡೆದಿರೋ ಒಂದು ಸ್ಟೋರಿ ಇದಾಗಿರುವಂತದ್ದು. ಅಂದ್ರೆ ಕಳ್ಳರ ಜೊತೆಗೆ ಸೇರ್ಕೊಂಡು ಪೊಲೀಸ್ ದರೋಡೆಯನ್ನ ಮಾಡಿರುವಂತದ್ದು, ದರೋಡೆಯಲ್ಲಿ ಪಾಲನ್ನ ತೆಗೆದುಕೊಂಡಿರುವಂತದ್ದು. ಈ ರೀತಿಯಾಗಿ ಬಳ್ಳಾರಿಯಲ್ಲಿ ಒಂದು ಘಟನೆ ನಡೆದಿದೆ. ಒಂದ್ ರೀತಿ ಬಹಳಷ್ಟು ಆಶ್ಚರ್ಯವನ್ನ ಮೂಡಿಸಿರುವಂತದ್ದು. ಅಂದ್ರೆ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಹಣವನ್ನ ಒಡವೆ ಹಣ ಇದನ್ನೆಲ್ಲವನ್ನು ಕೂಡ ದರೋಡೆ ಮಾಡಿದ್ದ ಕೇಸ್ ಆಗಿತ್ತು. ಈ ಕೇಸ್ಗೆ ಟ್ವಿಸ್ಟ್ ಎಂಬಂತೆ ಪೊಲೀಸ್ ಕೂಡ ಭಾಗಿಯಾಗಿದ್ದಾರೆ. ಏನು ಬ್ರೂಸ್ ಪೇಟೆ ಪೊಲೀಸ್ ಇದ್ದಾರೆ, ಅವರು ಈ ದರೋಡೆಯಲ್ಲಿ ಪಾಲನ್ನ ಪಡೆದೇ ಇರುವಂತದ್ದು. ಮೆಹಬೂಬ್ ಪಾಷಾ ಅನ್ನೋ ಒಂದು ಪೊಲೀಸ್ ಏನಿದ್ದಾರೆ, ಇವರು ದರೋಡೆ ಹಣದಲ್ಲಿ ಪಾಲು ಪಡೆದಿದ್ದಾರೆ. ಈಗ ಸದ್ಯ ಏನು ಪೊಲೀಸ್ ಸೇರಿ 6 ಜನರನ್ನ ಬಂಧಿಸಿದ್ದಾರೆ ಇತ್ತ ಪೊಲೀಸರು. ಇನ್ನು ಏನು ತೌಸಿಫ್ನ ಜಾವಿದ್, ಫಿರಾ, ಕಲಂದರ್, ಅಲಿ ರೆಹಮಾನ್, ರಿಹಾನ್ ರೀತಿಯಾಗಿ ಇವರೆಲ್ಲರೂ ಕೂಡ ಬಂಧಿತ ಆರೋಪಿಗಳಾಗಿರುವಂತದ್ದು. ರೆಹಮಾನ್ ನಾನಾಗ್ಲೇ ಹೇಳ್ತಾ ಇದ್ದೆ, ಒಂದು ಪೊಲೀಸ್ ಕೂಡ ಆಗಿರ್ತಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 22,99,000 ನಗದು, 318 ಗ್ರಾಂ ಚಿನ್ನಾಭರಣವನ್ನ ಇದುವರೆಗೂ ಅವರು ದರೋಡೆಯನ್ನ ಮಾಡಿದ್ದಾರೆ. ಈಗ ಅದರಲ್ಲಿ 16 ಲಕ್ಷ ರೂಪಾಯಿ ಮೌಲ್ಯದ 116 ಗ್ರಾಂ ಚಿನ್ನ ಪೊಲೀಸರ ವಶಕ್ಕೆ ಸಿಕ್ಕಿರುವಂತದ್ದು, ವಶಕ್ಕೆ ಪಡ್ಕೊಂಡಿದ್ದಾಗಿದೆ. ಇದು ಒಂದ್ ರೀತಿಯಾಗಿ ಆಶ್ಚರ್ಯ ಮೂಡಿಸೋ ಸುದ್ದಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆಂದ್ರೆ ನಾವು ನೋಡಿರ್ತೀವಿ, ಈ ಕಳ್ಳರು ಕಳ್ಳರು ಸೇರ್ಕೊಂಡು ಕಳ್ಳತನ ಮಾಡೋದು ಸಾಮಾನ್ಯ ಆಗೋಗ್ಬಿಟ್ಟಿದೆ. ಆದ್ರೆ ಕಳ್ಳರ ಜೊತೆಗೆ ಪೊಲೀಸ್ ಸೇರ್ಕೊಂಡು ಬಳ್ಳಾರಿಯಲ್ಲಿ ಡಕಾಯಿತಿ ಮಾಡಿದ್ದಾರೆ ಅಂತ ಅಂದ್ರೆ, ಬೇಲಿನ ಎದ್ದು ಹೊಲ ಮೈತಲ್ಲ, ಆ ಸ್ಟೋರಿ ಇದಾಗಿರುವಂಥದ್ದು. ಪೊಲೀಸೇ ಭಾಗಿಯಾಗಿದ್ದಾರೆ. ಪ್ರಕರಣ ಈಗ ಏನು, ಈ ಪ್ರಕರಣ ಸಂಬಂಧ ಪೊಲೀಸರು, ಆ ಒಂದು ಪೊಲೀಸ್ ಏನಿದ್ರು ಅವರನ್ನ ಸೇರಿ 6 ಜನರನ್ನ ಈಗಾಗ್ಲೇ ಬಂಧನ ಕೂಡ ಮಾಡ್ಲಾಗಿದೆ. ಇನ್ನು ಈ ಕುರಿತು ಏನು ಬಳ್ಳಾರಿ SP doctor Shobha Rani ಅವರು ಮಾತನಾಡಿದ್ದಾರೆ. ಇನ್ನು ರಘು ಎನ್ನುವ ನಗರದ ಉದ್ಯಮಿ ಸೆಪ್ಟೆಂಬರ್ 12ರಂದು ಬೆಳ್ಳಂಬೆಳಗ್ಗೆ ಬೈಕ್ ಮೇಲೆ ಏನು 22,99,000 ನಗದು ಮತ್ತು 318 ಗ್ರಾಂ ಚಿನ್ನ ತೆಗೆದುಕೊಂಡು ಇಲ್ಲಿನ ರಾಯದುರ್ಗ ಬಸ್ ನಿಲ್ದಾಣದ ಕಡೆ ಹೋಗ್ತಿರುವಾಗ ಅವರಿಗೆ ಯಾರೋ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಹಣ, ಒಡವೆ ಇದನ್ನೆಲ್ಲವನ್ನ ಕೂಡ ದರೋಡೆ ಮಾಡಲಾಗಿತ್ತು. ಇನ್ನು ಪ್ರಮುಖ ಆರೋಪಿಗಳಾಗಿರುವಂತ ಏನು ತೌಸಿಫ್ ಜಾ ಲಾಲು ಆಗಿರ್ಬೋದು, ಜಾವಿದ್, ಪಿರಾ, ಏನು ದಾದಾ ಕಲಂದರ್, ಮುಸ್ತಕ ಅಲಿ ಮತ್ತು ಏನು ರೆಹಮಾನ್ ರಿಹಾನ್ ಇದ್ರು, ಇವರೆಲ್ಲರೂ ಸೇರ್ಕೊಂಡು ದರೋಡೆಯನ್ನ ಮಾಡಿದ್ರು. ಈಗಾಗಲೇ ಏನು ಇಷ್ಟು ಜನ ಇದ್ದಾರೆ, ಇವ್ರನ್ನೆಲ್ಲರೂ ಕೂಡ ಬಂಧನವನ್ನ ಮಾಡಿದ್ದಾರೆ, ಜೈಲ್ಗೂ ಕೂಡ ಅಟ್ಟಿರುವಂತದ್ದು. ಒಂದ್ ರೀತಿ ರಕ್ಷಣೆ ಮಾಡುವವರೇ ಇಲ್ಲಿ ರಕ್ಷಣೆ ಮಾಡದೆ ಕಳ್ಳರಿಗೆ ಸಪೋರ್ಟ್ ಮಾಡಿರುವಂಥದ್ದು. ಒಂದು ಗಾದೆ, ಒಂದು ಒಳ್ಳೆ ಮಾತಿದೆಯಲ್ಲ ಕನ್ನಡದಲ್ಲಿ, ಬೇಲಿನ ಎದ್ದು ಹೊಲ ಮೈತಲ್ಲ, ಅದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಪಾಲನ್ನ ತೆಗೆದುಕೊಂಡಿದ್ದಾರೆ ಪೊಲೀಸರು.
ಎಲ್ಲ ಇಂಥವರೇ ಬೇಕು.
ಇಂಥವ್ರೇ ಬೇಕು.
ಎಸ್, ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬನ್ನಿ. ಎಸ್ ಬಸವರಾಜ್, ಏನು ಇದೊಂದು ಪ್ರಕರಣ ಬಹಳಷ್ಟು ಆಶ್ಚರ್ಯ ಮೂಡಿಸ್ತಾ ಇರುವಂತದ್ದು. ಕಳ್ಳರು ಕಳ್ಳರು ಸೇರ್ಕೊಂಡು ಕಳ್ಳತನ ಮಾಡೋದು ಸಾಮಾನ್ಯ ಆಗೋಗ್ಬಿಟ್ಟಿತ್ತು. ಈಗ ಕಳ್ಳರ ಜೊತೆ ಪೊಲೀಸ್ ಸೇರ್ಕೊಂಡು ಕಳ್ಳತನ ಮಾಡೋದಿದೆಯಲ್ಲ, ಇದೊಂದು ರೀತಿ ಟ್ವಿಸ್ಟ್ ಆಗಿರುವಂತದ್ದು. ಏನಿದು ಘಟನೆ ಬಳ್ಳಾರಿಯಲ್ಲಿ ನಡೆದಿರುವಂತದ್ದು? ಏನೆಲ್ಲ ಮಾಹಿತಿ ಇದೆ ಬಸವರಾಜ್?
ಎಸ್ ರಂಜಿತಾ, 12ನೇ ತಾರೀಕು ನಡೆದಂತ ಒಂದು ದುರ್ಘಟನೆ ಬಳ್ಳಾರಿಯಲ್ಲಿ ಪೊಲೀಸ್ ಠಾಣೆ, ಬೃಹಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಕಂಡು ಬಂದಿದೆ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಪೊಲೀಸರ ಒಂದು ನಿರ್ಲಕ್ಷ್ಯತೆ, ಪೊಲೀಸರನ್ನು ಕಳ್ಳರೇ ಕಾಪಾಡುವಂತ ಪರಿಸ್ಥಿತಿ ಉಂಟಾಗಿದೆ.
ಹ್ಮ್ ಹ್ಮ್
ಇಲ್ಲಿ ಕಳ್ಳರನ್ನ ಪೊಲೀಸ್ ಹಿಡಿತಾ ಇದ್ರು, ಈಗ ಪೊಲೀಸರನ್ನ ಕಳ್ಳರೇ ಹಿಡಿಯುವಂತ ಸ್ಥಿತಿ ಆಗಿದೆ.
ಹ್ಮ್
ಯಾಕೆ ಅಂದ್ರೆ ಬೃಹಸ್ಪತಿ ಪೊಲೀಸ್ ಠಾಣೆ ಹೆಡ್ ಕಾನ್ಸ್ಟೇಬಲ್ಗಳು ಇವತ್ತು ಒಂದು ಲಂಚವನ್ನ ಬೇಡಿ ದರೋಡೆಯನ್ನು ಮಾಡಿರುವಂತ ದುರಸ್ಥಿತಿ ಉಂಟಾಗಿದೆ ಅಂತಂದೇ ಹೇಳ್ಬೋದು.
ಹ್ಮ್
ಇಲ್ಲಿ ಹಲವು ಬಾರಿ ರಘು ಅನ್ನುವ ಉದ್ಯಮಿ ಮೇಲೆ ಬೆಳಗಿನ ಜಾವ ಕಣ್ಣಿಗೆ ಕಾರ್ಪುಡಿ ಎರಚುವುದರ ಮೂಲಕ ತನ್ನಲ್ಲಿ ಇರುವಂತ ಏನು ಗೋಲ್ಡ್ ಆಗಿರ್ಬೋದು, ಹಣವನ್ನಾಗಿರುವುದು ದೋಚಿರುವುದು ಕಂಡು ಬಂದಿದೆ. ಈಗ ಕಂಡು ಬಂದ ತಕ್ಷಣ SP Shobha ಅವರು ಈಗ ತಕ್ಷಣವೇ ಇವರ ವಿರುದ್ಧ ಕ್ರಮ ಕೈಗೊಂಡಿದ್ದಾರೆ ಅಂತಂದೇ ಹೇಳ್ಬೋದು.
ಹ್ಮ್ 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 ಬಸವರಾಜ್, ಅಂದ್ರೆ ಈಗ ಕಳ್ಳತನ ಆದ್ಮೇಲೆ ಪೊಲೀಸ್ ಪಾಲನ ಪಡೆದಿರುವಂತದ ಅಥವಾ ಕಳ್ಳತನಕ್ಕೇನೆ ಅವ್ರು ಇಳಿದು ಬಿಟ್ಟಿರುವಂತದ? ಕಳ್ಳತನ ಅವರು ಕೂಡ ಕಳ್ಳರ ಜೊತೆ ಸೇರಿ ಮಾಡಿರುವಂತದ್ದ? ಮತ್ತೆ ಹೇಗ್ ಗೊತ್ತಾಯ್ತು ಈ ಪೊಲೀಸ್ ಕೂಡ ಸೇರ್ಕೊಂಡು ಮಾಡಿದ್ದಾರೆ ಅಂತ?
ಹೌದು ರಂಜಿತಾ, ಈಗ ನಾವು ನೋಡ್ತಾ ಇದ್ದಂಗೆ ಎಲ್ಲಾ ಆರಕ್ಷಕರ ಮೇಲೆ ಒಂದು ಗೌರವ ಇರುತ್ತೆ.
ಹ್ಮ್ ಹ್ಮ್
ಪ್ರತಿ ಸಾರ್ವಜನಿಕರು ಆರಕ್ಷಕರಿಗೆ ಎಷ್ಟು ಗೌರವ ಕೊಡ್ಬೇಕೋ ಅಷ್ಟು ಗೌರವ ಕೊಡ್ತಾ ಇರ್ತಾರೆ.
ಹ್ಮ್
ಆದರೆ ಇಂಥ ಪೊಲೀಸ್ ಪೇದೆಗಳ ಮೇಲೆ ಈ ತರ ಪ್ರಕರಣ ಕಂಡು ಬಂದಾಗ ಸಾರ್ವಜನಿಕರಿಗೂ ಸಹ ಒಂದು ಬೇಸರ ಉಂಟಾಗುತ್ತೆ ಅಂತಾನೆ ಹೇಳ್ಬೋದು. ಏಕೆ ಅಂದ್ರೆ ಬೇಲಿನೇ ಎತ್ತು ಹೊಲ ಮೈದು ಅನ್ನೋ ಒಂದು ಗಾದೆ ದೂರ ಇದೇ ಸಂಬಂಧಪಟ್ಟಂತ ವ್ಯಕ್ತಿಗಳಿಗೆ ಇದಾಗುತ್ತೆ ಇಲ್ಲಿ.
ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ಸ್ ಈ ತರ ಒಂದು ಕೃತ್ಯವನ್ನ ಎಸಗಿರ್ತಾರೆ. ಆದ್ರೆ ಇವರಿಗೆ ಪೊಲೀಸ್ ಅನ್ನೋ ಹುದ್ದೆ ಮೇಲೆ ಯಾವ ರೀತಿಯಾಗಿ ಗೌರವ ಇದೆ ಅಂತ ತಿಳಿದು ಬರ್ತಾ ಇಲ್ಲ ರಂಜಿತಾ ಇಲ್ಲಿ.
ಹ್ಮ್ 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 ಅಂದ್ರೆ ಬಸವರಾಜ್, ಪಾಲನ ತಗೊಂಡಿರೋದ ಅಥವಾ ಕಳ್ಳತನದಲ್ಲೂ ಕೂಡ ಅವ್ರು ಭಾಗಿಯಾಗಿದ್ರ?
ಎಸ್ ರಂಜಿತಾ, ಇವರು ಏನು ಹೆಡ್ ಕಾನ್ಸ್ಟೇಬಲ್ ಅಂತಾನೆ ಬೃಹಸ್ಪತಿ ಪೊಲೀಸ್ ಠಾಣೆಯ ಉನ್ನತ ಹುದ್ದೆಯಲ್ಲಿರುವಂತ ಪೊಲೀಸರು. ಈ ಕಳ್ಳತನದಲ್ಲಿ ಇವರು ಸಹಿತ ಶಾಮೀಲಾಗಿದ್ದಾರೆ, ಕಳ್ಳರ ಜೊತೆ ಇವರು ಸಹಿತ ಶಾಮೀಲಾಗಿದ್ದಾರೆ ಅಂತಂದು ಹೇಳಿ ಮಾಹಿತಿ ಸಿಕ್ಕಿರುವುದು ರಂಜಿತಾ.
ಸೊ ಈಗ ಎಲ್ರನ್ನೂ ಕೂಡ ಅರೆಸ್ಟ್ ಮಾಡಿದ್ದಾರೆ.
ಹೌದು ರಂಜಿತಾ, ಈಗ ಎಲ್ಲರ ಮೇಲೆ SP Shobha ಇವರು ಈಗ ತಕ್ಕ ಕ್ರಮವನ್ನು ಕೈಗೊಂಡಿದ್ದಾರೆ. ಅವರೆಲ್ಲರನ್ನು ಸಸ್ಪೆಂಡ್ ಮಾಡುವ ಮೂಲಕ ಅವರ ಮೇಲೆ ಕೇಸನ್ನು ದಾಖಲಿಸಿದ್ದಾರೆ ಅಂತಂದೇ ಹೇಳ್ಬೋದು ರಂಜಿತಾ. ಈಗ
ಎಸ್ ಬಸವರಾಜ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಏನು ರೀತಿಯಾಗಿ ಬೇಲಿಯೇ ಎದ್ದು ಹೊಲ ಮೈತಲ್ಲ ಸ್ವಾಮಿ ಅನ್ನೋ ಕತೆ ಇದಾಗಿರುವಂಥದ್ದು. ದರೋಡೆಕೋರರ ಜೊತೆ ಪೊಲೀಸ್ ಸೇರ್ಕೊಂಡು ದರೋಡೆಯನ್ನ ಮಾಡಿದ್ದಾರೆ, ದರೋಡೆಯಲ್ಲಿ ಪಾಲನ್ನ ತೆಗೆದುಕೊಂಡಿದ್ದಾರೆ. ದುರಾದೃಷ್ಟವತ್ ಸಿಕ್ಕು ಬಿದ್ದಿರುವಂಥದ್ದು. ಈಗ ಅಷ್ಟು ಜನ ಏನು ಒಬ್ರು ಪೊಲೀಸ್ ಮತ್ತೆ 6 ಜನ ಆರೋಪಿಗಳಿದ್ರು, ಅಷ್ಟು ಜನರನ್ನ ಬಂಧನ ಕೂಡ ಮಾಡಲಾಗಿದೆ, ಜೈಲ್ಗೂ ಕೂಡ ಅಟ್ಟಾಗಿದೆ. ಇನ್ನು ಅವ್ರ ಹತ್ರ ಇದ್ದಂತ 16 ಲಕ್ಷ ಮೌಲ್ಯದ 116 ಗ್ರಾಂ ಚಿನ್ನವನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿರುವಂತದ್ದು. ಅಂದ್ರೆ 22,99,000 ನಗದು, 318 ಗ್ರಾಂ ಚಿನ್ನಾಭರಣವನ್ನ ದರೋಡೆ ಮಾಡಿದ್ರು. ಇನ್ನ ಮಿಕ್ಕಿರೋ ದುಡ್ಡಾಗಿರ್ಬೋದು, ಚಿನ್ನವನ್ನ ಏನ್ ಮಾಡಿದ್ರು ಎಂಬ ತನಿಖೆಯನ್ನ ಇನ್ನ ಪೊಲೀಸರು ಕೂಡ ಮಾಡ್ತಾ ಇರುವಂತದ್ದು. ಇದೊಂದು ರೀತಿಯಾಗಿ ಬಹಳಷ್ಟು ಬೇಸರದ ವಿಚಾರ. ಯಾಕೆಂದ್ರೆ ಇನ್ನು ನಮ್ಮ ವರದಿಗಾರರು ಒಂದು ಮಾತನ್ನ ಹೇಳ್ತಾ ಇದ್ರು, ಆರಕ್ಷಕರು ಅಂದ್ರೆ ಅಷ್ಟು ಗೌರವ ಇರುತ್ತೆ, ಒಂದು ನಂಬಿಕೆ ಇರುತ್ತೆ ಅಂತ. ಅಂತ ಆರಕ್ಷಕರೇ ಇವತ್ತು ಈ ಕೆಲಸಕ್ಕೆ ಇಳಿದು ಬಿಟ್ರೆ ಸಾಮಾನ್ಯ ಜನರು ಯಾರನ್ನ ನಂಬಬೇಕು, ಯಾರತ್ರ ಹೋಗಿ ಹಾಗಾದ್ರೆ ನಾವು ಕಂಪ್ಲೇಂಟ್ ಅನ್ನ ಕೊಡ್ಬೇಕು ಅನ್ನೋ ಪ್ರಶ್ನೆ ಮೂಡ್ಬಿಡುತ್ತೆ. ಇನ್ಮೇಲಾದ್ರೂ ಕೂಡ ಎಲ್ಲಾ ಪೊಲೀಸರು ಎಚ್ಚೆತ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಮನೋಭಾವನೆ ಬರೋದಕ್ಕಿಂತ ಮುಂಚೆನೆ ನಾವು ಪೊಲೀಸರು ನಮ್ಮ ಕೆಲಸ ಜನರನ್ನ ಕಾಯುವುದು ಇದೆ. ಈ ರೀತಿಯಾಗಿ ಅಂದ್ಕೊಂಡಿದ್ರೆ ಈ ರೀತಿ ಪ್ರಕರಣಗಳು ಯಾವುದು ಕೂಡ ನಡೆಯೋದಿಲ್ಲ, ಒಂದು ಪ್ರಕರಣಗಳ ಸಂಖ್ಯೆ ಕೂಡ ಕಡಿಮೆ ಆಗುವಂಥದ್ದು.
ಇಲ್ಲ, ಇಂಥವ್ರೇ ಬೇಕು.
ಇನ್ನು ನಾವು ಮಾತನಾಡ್ತಾ ಇದ್ವಿ, ಕಳ್ಳರು ಕಳ್ಳರು ಸೇರ್ಕೊಂಡು ಕಳ್ಳತನ ಮಾಡುದು ಸಾಮಾನ್ಯ, ಆದ್ರೆ ಕಳ್ಳರ ಜೊತೆ ಪೊಲೀಸ್ ಸೇರ್ಕೊಂಡು ಬಳ್ಳಾರಿಯಲ್ಲಿ ದರೋಡೆಯನ್ನ ಮಾಡಿರುವಂತದ್ದು. ಬನ್ನಿ, ಈ ಬಗ್ಗೆ ಮಾತನಾಡಲು ಬಳ್ಳಾರಿಯ SP ಅವರಾದಂತ ಶೋಭಾರಾಣಿ ಮ್ಯಾಮ್ ನನ್ನೊಟ್ಟಿಗೆ ಇದ್ದಾರೆ, ಮಾತನಾಡ್ಸೋಣ. ಎಸ್ ಶೋಭಾರಾಣಿ ಮ್ಯಾಮ್ ಅವರೇ, ಎಡೆನ್ಸ್ ನ್ಯೂಸ್ಗೆ ಸ್ವಾಗತ. ಈಗ ಒಂದೊಳ್ಳೆ ಕಾರ್ಯವನ್ನ ಮಾಡಿದ್ದೀರಾ, ಏನು ದರೋಡೆಕೋರರನ್ನ ಹಿಡ್ದಿದ್ದೀರಾ.
Thank you.
ಆದ್ರೆ ಈಗ ಪೊಲೀಸ್ ಸೇರ್ಕೊಂಡ ದರೋಡೆಯನ್ನ ಮಾಡಿರುವಂತದ್ದು ಬಹಳಷ್ಟು ಆಶ್ಚರ್ಯವನ್ನ ಮೂಡಿಸುತ್ತೆ ಮತ್ತು ಜನರು ಕೂಡ ಬಹಳಷ್ಟು ಬೇಸರ ಆಗುತ್ತೆ, ಏನಪ್ಪಾ ಪೊಲೀಸೇ ಸೇರ್ಕೊಂಡು ಈ ರೀತಿ ಮಾಡ್ಬಿಟ್ಟಿದಾರಲ್ಲ ಅಂತ. ಯಾಕೆ ಮಾಡಿರುವಂತದ್ದು ಮತ್ತು ಹೇಗೆ ಬಿದ್ರು ನಿಮ್ಗೆ ಸಿಕ್ ಬಿದ್ರು ಕಳ್ಳರು?
ಫಸ್ಟ್ ಆಫ್ ಆಲ್ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲಾ ಇದ್ರಲ್ಲೂ ಎಲ್ಲಾ ಕ್ಷೇತ್ರದಲ್ಲೂ ಎಲ್ಲಾ ತರ ಜನರು ಇರ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಇವನ್ ಪಬ್ಲಿಕ್ಸ್ ಅಲ್ಲೂ ಇಷ್ಟೇ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ.
ಹ್ಮ್
ಹಂಗಾಗಿ ಎಲ್ಲಾ ಜನರಲೈಸ್ಡ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ನಾನು ದಿನಾಂಕ 12/9/2024 ಬೆಳಗಿನ ಜಾವ 4:45 ಸಮಯದಲ್ಲಿ ಒಂದು ಟ್ಯಾಂಕ್ ಬಂದ್ ರಸ್ತೆ ಅಂತ ಇದೆ ಇಲ್ಲಿ, ಅಲ್ಲಿ ಒಂದು ದ್ವಿಚಕ್ರ ವಾಹನದಲ್ಲಿ ಬಂದು ಇಬ್ರು ಕಣ್ಣಿಗೆ ಖಾರ ಪುಡಿ ಎರಚಿ ಹಣ ಮತ್ತು ಬಂಗಾರನ ದೋಚ್ಕೊಂಡು ಹೋಗಿರೋದು ಒಂದು ಪ್ರಕರಣ ದಾಖಲಾಗಿರೋದು, ಒಂದು ಡಕಾಯಿತಿ ಕೇಸ್.
ಹ್ಮ್ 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 ಓಕೆ ಮ್ಯಾಮ್. Okay ma'am.
ಅದ್ರ ಸಂಬಂಧವಾಗಿ ನಮ್ಮ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ 183/24 ರಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಇದಾದ ನಂತರ 21ನೇ ತಾರೀಕು, ಈ 21ನೇ ತಾರೀಕು ಒಂದು ನಾವು ಒಂದು ತಂಡ ರಚಿಸಿದ್ದು, ಅದರಲ್ಲಿ 21ನೇ ತಾರೀಕು ಆ ತಂಡಕ್ಕೆ ಒಂದು ಮಾಹಿತಿ ಬರುತ್ತೆ. ಗಂಗಪ್ಪ ಸರ್ಕಲ್ ಅಲ್ಲಿ ಒಬ್ರು ಮೇನ್ A1 ಇರ್ತಾರೆ, ಆರಿಫ್ ಅಂತ, ಅವರು ಮೂವ್ಮೆಂಟ್ ಆಗ್ತಿದೆ ಅಂತ ಅವ್ರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಇದ್ರಲ್ಲಿ ತೌಸಿಫ್, ಜಾವೀದ್, ಪೀರ್, ದಾದಾ, ಮುಸ್ತಾಕ್ ಮತ್ತೆ ನಮ್ಮಲ್ಲಿ ಮೆಹಬೂಬ್ ಪಾಷಾ ಅಂತ ಒಬ್ಬರು ಹೆಡ್ ಕಾನ್ಸ್ಟೇಬಲ್, ಅದೇ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಇವ್ರದ್ದು ಇನ್ವಾಲ್ವ್ಮೆಂಟ್ ಕಂಡು ಬರುತ್ತೆ. ಇದು ಇನ್ವಾಲ್ವ್ಮೆಂಟ್ ಕಂಡು ಬಂದ ನಂತರ ನಾವು ಅವರನ್ನೆಲ್ಲಾನು ದಸ್ತಗಿರಿ ಮಾಡಿ ಹಣ ಮತ್ತೆ ಒಡವೆನ ವಶಕ್ಕೆ ಪಡೆದುಕೊಂಡಿರ್ತೀವಿ, ಸೀಸ್ ಮಾಡಿರ್ತಾರೆ. ಇದ್ರದ್ದು ಸಂದೇಶ ಏನಂದ್ರೆ, ಯಾರನ್ನೂ ಏನು ಪ್ರೊಟೆಕ್ಟ್ ಮಾಡಿಲ್ಲ, ಕಾನೂನಲ್ಲಿ ಎಲ್ರೂ ಸರಿ ಸಮ.
ಹೌದು.
ಯಾರೇ ಮಾಡಿರ್ಲಿ ಅವ್ರಿಗೆ ತಕ್ಕನದು ಶಿಕ್ಷೆ ಆಗುತ್ತೆ ಅಷ್ಟೇ.
ಈಗ ಎಲ್ರನ್ನೂ ಕೂಡ ಬಂಧನ ಮಾಡಿದ್ದೀರಾ?
ಬಂಧನ ಮಾಡಿದ್ದೆ. ಪಾಷಾ ಅವರು ಪೊಲೀಸ್ ಇಲಾಖೆಯಲ್ಲಿ ಇರೋದ್ರಿಂದ ಅವ್ರಿಗೆ ಸಸ್ಪೆನ್ಷನ್ ಸಹ ಮಾಡಿದೀವಿ, ಅರೆಸ್ಟ್ ಮಾಡಿದ್ವಿ.
Okay okay ma'am. Ma'am, ಇನ್ನು 16 ಲಕ್ಷ ರೂಪಾಯಿ ಮೌಲ್ಯದ ಮತ್ತು 116 ಗ್ರಾಂ ಚಿನ್ನವನ್ನ ಈಗ ವಶಕ್ಕೆ ಪಡ್ಕೊಂಡಿದ್ದೀರಾ. ಇನ್ನು ಮಿಕ್ಕಿರೋ ಒಂದು ಚಿನ್ನಾಭರಣ ಏನಾಗಿದೆ, ದುಡ್ಡು, ಆ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದೆ ಅಥವಾ ತನಿಖೆ ಮಾಡ್ತಾ ಇದ್ದೀರಾ ಮ್ಯಾಮ್?
ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ಇನ್ನು. ಇದರ ಕಂಪ್ಲೇನೆಂಟ್ ಅವರೇ ಕನ್ಫ್ಯೂಸ್ ಆಗಿ ಏನಾದ್ರು ಆತರ ಕೊಟ್ಟಿದಾರಾ ಅಥವಾ ಇವರು ಬೇರೆ ಏನಾದ್ರು ಖರ್ಚು ಮಾಡಿ ಇವರು ಹೇಳ್ತಾ ಇದಾರಾ ಏನಾದ್ರು ಅಂತೇಳಿ ತನಿಖೆಯಿಂದ ತಿಳಿದು ಬರ್ಬೇಕಾಗುತ್ತೆ. ಅವ್ರನ್ನ PC custody ತಗೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಎಸ್ ಎಸ್ ಮ್ಯಾಮ್, ಧನ್ಯವಾದಗಳು ಮ್ಯಾಮ್ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡೋದಕ್ಕೆ. ಇನ್ನು ಏನು ಬಳ್ಳಾರಿ SP ಅವರಾಗಿರುವಂತ ಶೋಭಾರಾಣಿ ಮ್ಯಾಮ್ ನನ್ನೊಟ್ಟಿಗೆ ಮಾತನಾಡ್ತಾ ಹೇಳ್ತಾ ಇದ್ರು, ಯಾವ ರೀತಿಯಾಗೆಲ್ಲ ದರೋಡೆ ಆಗಿದೆ, ಯಾವ ರೀತಿಯಾಗಿ ಕಳ್ಳರನ್ನ ಕ್ಯಾಚ್ ಮಾಡಿದ್ದಾರೆ ಅಂದ್ರೆ ಒಂದೊಂದು ಮೂಮೆಂಟ್ ಇಂದಾನೇ ಗೊತ್ತಾಗ್ಬಿಡುತ್ತೆ ಪೊಲೀಸರಿಗೆ ಎಲ್ಲಿ ಇದ್ದಾರೆ ಆ ಕಳ್ಳರು, ಎಲ್ಲೆಲ್ಲಿದ್ದಾರೆ, ಯಾರ್ಯಾರೆಲ್ಲರೂ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಬಹಳಷ್ಟು ಸೂಕ್ಷ್ಮವಾಗಿ ವಿಚಾರಗಳನ್ನ ಏನು ತಿಳ್ಕೊಂತಾರೆ, ನಂತರ ಹೋಗಿ ಅರೆಸ್ಟ್ ಮಾಡುವ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಈಗ ಏನು ಶೋಭಾರಾಣಿ ಮ್ಯಾಮ್ ಅವರು ಮುಂದೆ ನಿಂತು, ಅಂದ್ರೆ ಅವರ ಒಂದು ತಂಡದಲ್ಲಿ ಎಲ್ಲರೂ ಕೂಡ ಹೋಗಿ ಒಂದು ಈಗ ಏನು ದರೋಡೆಯನ್ನ ಮಾಡಿದ್ರು, ಈ ಕಳ್ಳರನ್ನ ಈಗ ಹಿಡಿದುಕೊಂಡಿರುವಂತದ್ದು. ಇನ್ನು ಅವ್ರು ಕೂಡ ಹೇಳ್ತಾ ಇದ್ರು, ಎಲ್ಲಾ ಒಂದು ಕ್ಷೇತ್ರದಲ್ಲೂ ನಾವು ಒಳ್ಳೆಯವರು ಕೆಟ್ಟವರು ಅನ್ನೋರು ಎಲ್ಲರೂ ಕೂಡ ಇರ್ತಾರೆ. ಅದೇ ರೀತಿಯಾಗಿ ಈಗ ಏನು ಪೊಲೀಸರಲ್ಲೂ ಕೂಡ ಒಳ್ಳೆಯವರು ಕೆಟ್ಟವರು ಅಂತ ಇರ್ತಾರೆ. ಇನ್ನು ನಮ್ಮ ಪೊಲೀಸರು ಕೂಡ ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಿದ್ದಂಗೆನೆ ಸಸ್ಪೆಂಡ್ ಮಾಡಿದೀವಿ. ಇದಷ್ಟೇ ಅಲ್ಲದೆ ಅವ್ರನ್ನು ಕೂಡ ಅರೆಸ್ಟ್ ಮಾಡಾಗಿದೆ. ಕಾನೂನು ಮುಂದೆ ಎಲ್ಲರೂ ಕೂಡ ಸಮ ಅಂತ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ರು. ಅದು ಬಹಳಷ್ಟು ಸತ್ಯವಾಗಿರುತ್ತೆ, ಯಾಕೆಂದ್ರೆ ಕಾನೂನು ಅಂತ ಬಂದ್ರೆ ಎಲ್ಲರೂ ಕೂಡ ಸಮವಾಗಿರ್ತಾರೆ. ಸೊ ಈಗ ಸದ್ಯಕ್ಕೆ ಪೊಲೀಸರು ಹೆಚ್ಚಿನ ತನಿಖೆಯನ್ನ ಮಾಡ್ತಾ ಇದ್ದಾರೆ. ನೋಡೋಣ ಇನ್ನು ಯಾವ ರೀತಿಯಾಗಿ ಪ್ರಕರಣ ಹಾದಿಯನ್ನ ಹಿಡಿಯುತ್ತೆ, ಇದನ್ನೆಲ್ಲವನ್ನು ಕೂಡ ಕಾದು ನೋಡ್ಬೇಕಿದೆ.
ಎಲ್ಲ ಇಂಥವರೇ ಬೇಕು.
<laughs>